ಹಾಯ್ ಎಲ್ಲರಿಗೂ ನಮಸ್ತೆ, welcome to channel Ramya Vlogs Kannada. ಇವತ್ತಿನ ವಿಡಿಯೋ ಏನೆಂದರೆ ಆದಿಚುಂಚನಗಿರಿ ದೇವಸ್ಥಾನ ದರ್ಶನ ಮಾಡೋಕ್ಕೆ ಯಾರ್ಯಾರು ಹೋಗ್ತಾ ಇದ್ದೀವಿ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಿಚುಂಚನಗಿರಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಹೇಗಿದೆ ಅಂತ ನೋಡಿಲ್ಲ ನಾನು, ನೋಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಎಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲೂ ಕೂಡ ಬೆಳಗ್ಗೆ 4 ಗಂಟೆಗೆ ಎದ್ದು ರೆಡಿಯಾಗಿ ನಾವು ವ್ಯಾನ್ ಮಾಡಿಕೊಂಡು ಫಂಕ್ಷನ್ ಇದೆ ಅಂದ್ಬಿಟ್ಟು ಫಂಕ್ಷನು ಆಗುತ್ತೆ ಮತ್ತು ವೀಡಿಯೋಸು ಆಗುತ್ತೆ ಅಂದ್ಬಿಟ್ಟು ಹೋಗಿದ್ವಿ. ನೋಡಿ, ಬೆಳಗ್ಗೆ 6 ಗಂಟೆಗೆ ಮನೆ ಬಿಟ್ವಿ. 8:30 ಅಷ್ಟೊತ್ತಿಗೆ ನಾವು ದೇವಸ್ಥಾನ ಹತ್ರನೇ ಹೋಗಿದ್ವಿ. ಇಲ್ಲಿ ಮುಂದೆಯಿಂದ ಹತ್ತಕ್ಕಾಗಲ್ಲ, ಮಕ್ಕಳುಗಳೆಲ್ಲ ಇದ್ದಾವೆ ಅಂದ್ಬಿಟ್ಟು ಮುಂದೆಯಿಂದ ಹತ್ತಲಿಲ್ಲ ನಾವು. ಹಿಂದೆ ಕೂಡ ಇದೆಯಂತೆ ಬೆಟ್ಟ, ಬೆಟ್ಟದ ಮೇಲ್ಗಡೆನೇ ಹೋದ್ವಿ. ಇದು ಹಿಂದೆಯಿಂದ ಹೋಗ್ಬೇಕಾದ್ರೆ ಚೆನ್ನಾಗಿದೆ, ಗ್ರೌಂಡು ಕೂಡ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮು ಆದಿಚುಂಚನಗಿರಿ ದೇವಸ್ಥಾನ ನೋಡ್ತಾ ಇರೋದ್ರಿಂದ ಬೆಟ್ಟ ಅಂತೂ ಅಯ್ಯೋ ಬೆಳಗ್ಗೆ ಟೈಮ್ ಬಂದರೆ ಹಿಮ ಬೀಳುತ್ತಲ್ಲ, ಅದರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಬೆಳಗ್ಗೆ 8:30ಗೆ ಬಂದಿದ್ದು. ನನಗಂತೂ ಈ ದೇವಸ್ಥಾನ ತುಂಬ ಇಷ್ಟ ಆಯಿತು. ನೀವು ಕೂಡ ಬಂದು ನೋಡಿ. ಫ್ಯಾಮಿಲಿ ಬಂದರೆ ಖುಷಿಯಾಗಿ ಇಲ್ಲಿ ಮತ್ತು ಫರಗಳು ನಡೆಯುತ್ತೆ, ಮತ್ತು ಮಟನು ಚಿಕನು ಅದನ್ನೇ ಮಾಡೋದು ಇಲ್ಲಿ. ಕಲಾಭೈರವೇಶ್ವರ ದೇವಸ್ಥಾನ ಇದು. ಆದಿಚುಂಚನಗಿರಿ ಅಂದರೆ ಕಲಾಭೈರವೇಶ್ವರ ದೇವಸ್ಥಾನ ಇರೋದು ಇದೇ ಪ್ಲೇಸಲ್ಲಿ. ನೀವು ಕೂಡ ಬಂದು ನೋಡಿ ಮತ್ತು ನಿಮ್ಮ ಕುಟುಂಬ ಸಮೇತರಾಗಿ ಎಂಜಾಯ್ ಮಾಡ್ಬೋದು ಇಲ್ಲಿ. ನಾವು ಇಲ್ಲೆಲ್ಲ ಪೂಜೆ ಮಾಡಿಸ್ಕೊ ಹೋಗೋಣ ಅಂತ ಬಂದ್ವಿ. ಮೇಲ್ಗಡೆ ಹತ್ತಿದ್ವಿ ಬೆಟ್ಟನ, ಮತ್ತು ಮೇಲ್ಗಡೆನೇ ಕಾರ್ ಬರುತ್ತೆ. ಅಲ್ಲಿಂದ ಒಂದು 10 ನಿಮಿಷ 5 ನಿಮಿಷ ಒಳಗಡೆ ಬರ್ಬೋದು. ಮುಂದೆ ಸೆಂಟ್ರಿಂದ ಬಂದರೆ 1 ಅವರ್ ಆಗುತ್ತೆ ಬೆಟ್ಟ ಹತ್ತೋದು. ಸುಮಾರು ಒಂದು 150 ಮೆಟ್ಲಿದೆಯಂತೆ. ಮಕ್ಕಳುಗಳು ಮೆಟ್ಲು ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಮುಂದೆಯಿಂದನೇ ಬಂದು ದರ್ಶನ ಮಾಡೋಣ ಅಂದ್ಬಿಟ್ಟು ಒಳಗಡೆ ಹೋಗ್ತಾಯಿದ್ವಿ. ನೋಡಿ, ತುಂಬ ಜನ ಇದ್ದಾರೆ. 8:30ಗೆ ತುಂಬ ಜನ ಇದ್ದಾರೆ. ಪ್ಲೇಸ್ ಅಂತೂ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಬಂದಿದ್ದರಿಂದ ಒಳಗಡೆ ದರ್ಶನವೂ ಕೂಡ ಹೇಗಾಗುತ್ತೆ ಅಂತ ಬನ್ನಿ ನೋಡೋಣ. ನೋಡಿ, ಇದೇ ಕಲಾಭೈರವೇಶ್ವರ ದೇವಸ್ಥಾನ ಒಳಗಡೆ. ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ನಿಮಗೂ ಇಷ್ಟ ಆಗಿದ್ದಲ್ಲಿ ಬಂದು ದರ್ಶನ ಮಾಡಿ. ಇಲ್ಲಿ ಒಳಗಡೆ ಹೋಗೋ ಸೆಂಟ್ರು ನೋಡಿ, ದೇವಸ್ಥಾನ ಒಳಗಡೆ ಹೋಗೋದು ಹೆಬ್ಬಾಗಲು. ಇಲ್ಲಿ ಒಳಗಡೆಯಿಂದ ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ಹೇಗಿದೆ ನಾನು ಕೂಡ ನೋಡಿಲ್ಲ, ನಿಮಗೂ ಕೂಡ ತೋರಿಸೋಣ, ವಿಡಿಯೋ ಮಾಡೋ ಹಾಕೋಣ ಅಂದ್ಬಿಟ್ಟು ಒಳಗಡೆ ಹೋಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲ್ವಂತೆ, ಆದರೂ ಹೇಗೋ ಮಾಡಿ ವಿಡಿಯೋ ಮಾಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ವಿಡಿಯೋ ಮಾಡಿದ್ದೀನಿ. ಪ್ಲೇಸ್ ಅಂತೂ ಸಖತ್ತಾಗಿದೆ. ಫಸ್ಟು ಎಡದ ಕಡೆ ಮಗನೇ ಇರುತ್ತೆ ಗಣಪತಿ ದೇವಸ್ಥಾನ, ಮತ್ತು ವೆಂಕಟರಮಣ ಸ್ವಾಮಿನೂ ಕೂಡ ಇದೆ.
ನಾನು ಯಾವ್ದ್ಯಾವ್ದು ಬೇಕೋ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಆದರೆ ಸೆಕ್ಯೂರಿಟಿಗಳಿರ್ತಾರೆ, ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಫಸ್ಟ್ ಬಂದ ತಕ್ಷಣವೇ ಇಲ್ಲಿ ಒಂದು ದೇವಿ ವಿಗ್ರಹ ಇದೆ, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮತ್ತೆ ಕಲಭೈರೇಶ್ವರ ತೇರು ಅನಿಸುತ್ತೆ ಇದು, ತೇರು ಒಳಗಡೆನೂ ಇಟ್ಟಿದ್ದಾರೆ. ಕಾಲಭೈರವ ದೇವರು ಇದೇನೇ ನೋಡಿ, ಒಂದು ಸ್ವಲ್ಪ ಮಾತ್ರ ಟಚ್ಚಲ್ಲಿ ವಿಡಿಯೋ ಮಾಡಿರೋದು. ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಅಲ್ಲಿ ಫೋನ್ ಕಿತ್ಕೊಬಿಡ್ತಾರೆ. ಫೋನ್ ಕಿತ್ಕೊಡ್ತಾರೆ ಅಂದರೆ ವಿಡಿಯೋ ಮಾಡೋಕ್ಕೆ ಫೋನ್ ಬಿಡಲ್ಲ. ಅದು ಒಂದು ಸ್ವಲ್ಪ ತೋರಿಸಿದ್ದೀನಿ. ಅದ್ರ ಪಕ್ಕ ಒಂದು ದೇವಿ ವಿಗ್ರಹ ಇದೆ, ಅನ್ನಪೂರ್ಣೇಶ್ವರಿ ನೋಡಿ, ಅನ್ನಪೂರ್ಣೇಶ್ವರಿ ದೇವಸ್ಥಾನವೂ ಕೂಡ ಇದೆ. ಅಲ್ಲಿ ಒಳಗಡೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಮತ್ತೆ ಮೇಲ್ಗಡೆ ಬಸವಣ್ಣ ಇದೆಯಂತೆ, ಬಸವಣ್ಣ ಹತ್ರ ಹೋಗೋಕೆ ಅಂತ ಹೋಗ್ತಾ ಇದ್ದೀವಿ. ಅದನ್ನು ಕೂಡ ಇಟ್ಟಿದ್ದಾರೆ. ಆ ಪ್ರಸಾದ ಎಷ್ಟು ಅಂತಂದರೆ 200 ರೂಪಾಯಿ, 4 ಲಾಡ್ಗೆ 250 ರೂಪಾಯಿ ಹೇಳಿದ್ರು. ಮಾತ್ರ ದುಬಾರಿ, ಇಲ್ಲಿ ಏನು ತಗೊಳಕ್ಕಾಗಲ್ಲ ಯಾವ ಐಟಮು ಕೂಡ. ಪೂಜೆ ಸಾಮಾನು ಕೂಡ 250 ರೂಪಾಯಿ ಹೇಳಿದ್ರು. ನಾವು ಪೂಜೆ ಸಾಮಾನೆಲ್ಲ ಮನೆಯಲ್ಲೇ ತಗೊಬಂದಿದ್ವಿ. ಈ ಬಸವಣ್ಣ ಹತ್ರ ಹೋದರೆ ಕಿವಿ ಹತ್ರ ನಾವು ಹರ್ಸ್ಕೊಂಡಿದ್ದೆಲ್ಲ ಹೇಳಿದ್ರೆ ಒಳ್ಳೆಯದಾಗುತ್ತಂತೆ. ಅದೆಲ್ಲ ಪೂಜೆ ಮಾಡಿಸ್ಕೊಂಡು ನಮ್ಮ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಫೋಟೋ ತಗೊಂಡು ಅದೇ ಮುಂದೆ ಹೋದ್ವಿ. ಅಲ್ಲಿ ಊಟನೂ ಕೂಡ ಕೊಡ್ತಾರೆ. ನಾವು ತಿಂಡಿಗೆ ಅಂತ ಹೋಗಿದ್ವಿ, ತಿಂಡಿ ಸಿಗಲಿಲ್ಲ. ನಾವು ಹೋಗಿದ್ದೆ ಪೂಜೆ ಮಾಡಿಸ್ಕೊಂಡು ಲೇಟಾಯಿತು. ಅದರಿಂದ ಊಟನೂ ಕೂಡ ಮಾಡಿಕೊಂಡು ಪೂಜೆ ಅಂತೂ ಚೆನ್ನಾಗಾಯಿತು. ನಾವು ದರ್ಶನ ಕೂಡ ಮಾಡಿದ್ವಿ. ಮತ್ತು ರಿಟರ್ನ್ ಬರಬೇಕಾದ್ರೆ ಇನ್ನೂ ನಾವು ಇಲ್ಲಿ ಅಡುಗೆ ಎಲ್ಲ ಮಾಡಿ ತಿನ್ನಬೇಕಲ್ವ, ಅದರಿಂದ ಜಾಗ ಇಟ್ಕೊಬಿಡ್ತಾರೆ ಅಂದ್ಬಿಟ್ಟು ನಾವು ಅಡುಗೆ ಮಾಡೋಕ್ಕೆ ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಹೊಳೆನೂ ಇದೆ ನೋಡಿ. ಆ ಹೊಳೆ ಅದರಲ್ಲಿ ಚುಂಚನಗಿರಿ ತೇರಿರುತ್ತಲ್ಲ, ಆವಾಗ ಚೆನ್ನಾಗಿ ತಪ್ಪ ಎಲ್ಲ ಮಾಡ್ತಾರಂತೆ, ಅದು ನನಗೆ ಗೊತ್ತಿಲ್ಲ. ಅಲ್ಲಿಂದ ಬಂದು ಎಲ್ಲವೂ ಕೂಡ ವೀಡಿಯೋ ಮಾಡಿಕೊಂಡು ಅಲ್ಲೆಲ್ಲ ಒಂದು 10-15 ನಿಮಿಷ ಕೂತಿದ್ದು ಬಂದು ಇಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ಅಡುಗೆ ಸ್ಟಾರ್ಟ್ ಅಂದರೆ ಚಿಕನು ಮಟನ್ನು ಈ ದೇವಸ್ಥಾನಕ್ಕೆ ಮಾಡೋದು. ಅದರಿಂದ ಚಿಕನು ಮತ್ತು ಮಟನು ತೊಗೊಬಂದಿದ್ವಿ. ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಇವಾಗ ಎಲ್ಲ ಥರ ಐಟಮು ಸಿಗುತ್ತೆ. ಗ್ಯಾಸು ತವಿಂದು ಕೊಡ್ತಾರೆ ಇಲ್ಲಿ. ನಾವು ಮನೆಯಿಂದ ಬರೀ ಪಾತ್ರೆಗಳು ಮಾತ್ರ ತಗೊಬಂದಿದ್ವಿ. ನೋಡಿ ಚಿಕನ್ನು ರೆಡಿಯಾಗಿದೆ. ಇಲ್ಲಿ ಚಿಲ್ಲಿ ಚಿಕನ್ ಥರ ಚಿಕನ್ ಮಾಡಿ ಗ್ರೇವಿ ಥರ ಮಾಡಿದ್ದೀವಿ. ಇಲ್ಲಿ ದೊಡ್ಡ ದೊಡ್ಡ ಪರನೇ ಮಾಡ್ಕೋಗ್ತಾರೆ, ಕರ್ನೇರೆ ಮತ್ತು ಬೀಗರು ಊಟ ಎಲ್ಲ ಪ್ರತಿಯೊಂದು ಇಲ್ಲೇ ಮಾಡೋದು. ಅರ್ಸ್ಕೊಂಡಿರ್ತಾರಲ್ಲ ಅವರು, ಮರಿ ಕಟ್ ಮಾಡ್ಕೊಂಡು ಮಾಡ್ತಾರೆ. ಈಗ ಮಟನ್ ಸಾಂಬಾರ್ಗೆ ಒಗ್ಗರಣೆ ಹಾಕ್ಬಿಟ್ಟು ಮಟನ್ ಹಾಕ್ತಾಯಿದ್ದಾರೆ ನೋಡಿ ಇವರು. ನಮ್ಮ ಫ್ಯಾಮಿಲಿ ಇನ್ನೊಂದ್ಸಲ ಪರಿಚಯ ಮಾಡಿಕೊಡ್ತೀನಿ. ಇಲ್ಲಿ ನಾನು ಯಾರನ್ನೂ ಕೂಡ ಪರಿಚಯ ಮಾಡ್ತಾಯಿಲ್ಲ, ಬರೀ ಫೋಟೋಸ್ ಒಂದೊಂದು ಫೋಟೋಸ್ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀವಿ ಅಷ್ಟೇ. ಮಟನ್ ಸಾಂಬಾರಿಗೆ ಮಟನ್ ಕೂಡ ಹಾಕಿ ಒಗ್ಗರಣೆ ಮಾಡಿ ಮತ್ತು ಮಸಾಲೆ ಎಲ್ಲ ತೊಗೊಬಂದಿದ್ರಲ್ಲ, ಮಸಾಲೆನ ಹಾಕಿ ನೆಕ್ಸ್ಟು ಖಾರ ಪುಡಿ ಕಲಸಿ ಹಾಕಿ ಅದನ್ನು ಸಾಂಬಾರು ಮಾಡ್ತಾಯಿದ್ದೀವಿ. ಇಲ್ಲಿ ಅಂತೂ ಊಟ ಅಂತೂ ಸಖತ್ತಾಗಿ ಸಿಂಪಲಾಗಿ ಮಾಡಿದರು ಟೇಸ್ಟ್ ಅಂತೂ ಚೆನ್ನಾಗಿರುತ್ತಂತೆ. ನಾನು ಕೂಡ ಇದು ಫಸ್ಟು ಟೈಮು ಇಲ್ಲಿ ನಾನು ಈ ಥರ ಮಾಡಿ ಊಟ ಮಾಡ್ತಾಯಿರೋದು. ಮಟನ್ ಸಾಂಬಾರು ಇಲ್ಲಿ ಕುದೀತಾ ಇದೆ. ಇದೆಲ್ಲ ರೆಡಿ ಆದಮೇಲೆ ಊಟನೂ ಕೂಡ ರೆಡಿಯಾಗಿ ಎಲ್ಲ ಊಟ ಮಾಡಿಕೊಂಡು ಹೊರಡೋದಷ್ಟೇ. ಕಾಯಿನೂ ಕೂಡ ಹಾಕಿ ಸಾಂಬಾರು ರೆಡಿ ಆಗ್ತಾಯಿದೆ. ಮಟನ್ ಸಾಂಬಾರು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ.
ಇಲ್ಲಿ ಎಲ್ಲ ಸೇರಿ, ಕುಟುಂಬ ಸೇರಿ ಈ ಥರ ಫಂಕ್ಷನ್ ಮಾಡಿದ್ರೆ ತುಂಬ ಖುಷಿನೂ ಕೂಡ, ಎಂಜಾಯ್ ಮಾಡ್ಕೊ ಹೋಗ್ಬೋದು ಚೆನ್ನಾಗಿ. ನೋಡಿ, ಸಾಂಬಾರು ತೋರಿಸ್ತಾ ಇದ್ದಾರೆ, ಚೆನ್ನಾಗಿ ಬಂದಿದೆ ಸಾಂಬಾರು ಕೂಡ, ಮಟನ್ ಸಾಂಬಾರು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್.